ಜಗದೀಪ್ ಧನ್ಖಡ್ ರಾಜೀನಾಮೆಯಿಂದ ತೆರವಾಗಿರುವ ಉಪರಾಷ್ಟ್ರಪತಿ ಸ್ಥಾನಕ್ಕೆ ಚುನಾವಣೆ ನಡೆಸಲು ಚುನಾವಣಾ ಆಯೋಗ ಪ್ರಕ್ರಿಯೆ ಆರಂಭಿಸಿದ್ದು, ಶೀಘ್ರದಲ್ಲಿಯೇ ಚುನಾವಣೆ ದಿನಾಂಕ ಕೂಡ ಹೊರಡಿಸುವ ಸಾಧ್ಯತೆ ಇದೆ. ಈ ಮಧ್ಯೆ ಬಿಜೆಪಿ ನೇತೃತ್ವದ ಎನ್ಡಿಎ ಬಹುಮತ ಹೊಂದಿದ್ರೂ ಸಹ ಪ್ರತಿಪಕ್ಷಗಳು ಇಂಡಿಯಾ ಒಕ್ಕೂಟದಿಂದ ಒಮ್ಮತದ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಸಾಧ್ಯತೆಗಳು ಇವೆ ಎಂದು ಹೇಳಲಾಗುತ್ತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಫಲಿತಾಂಶ ಏನೇ ಇರಲಿ, ಪ್ರಬಲ ರಾಜಕೀಯ ಸಂದೇಶ ರವಾನಿಸುವ ಸ್ಪರ್ಧೆಯಿಂದ ಹಿಂದೆ ಸರಿಯಬಾರದು ಎಂಬ ವಿಪಕ್ಷಗಳ ಆಲೋಚನೆಯಿಂದ ಉಭಯ ಸದನಗಳ ಒಟ್ಟು ಸದಸ್ಯರ ಬಲ ಏಳ್ನೂರ ಎಂಬತ್ತೆರಡಾಗಿದೆ. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಗೆಲ್ಲಲು ಮುನ್ನೂರ ತೊಂಬತ್ತೆರಡು ಮತಗಳ ಅಗತ್ಯ ಇದ್ದು, ಒಬ್ಬರು ನಾಮನಿರ್ದೇಶಿತ ಸದಸ್ಯರು ಸೇರಿದಂತೆ ಲೋಕಸಭೆ ಮತ್ತು ರಾಜ್ಯಸಭೆಯ ಎಲ್ಲಾ ಸದಸ್ಯರು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಮತ ಚಲಾಯಿಸುತ್ತಾರೆ. ಐದುನೂರ ನಲವತ್ತೆರಡು ಸದಸ್ಯ ಬಲದ ಲೋಕಸಭೆಯಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಎರಡ್ನೂರ ತೊಂಬತ್ಮೂರು ಸದಸ್ಯರ ಬೆಂಬಲವನ್ನು ಹೊಂದಿದ್ರೆ, ಇಂಡಿಯಾ ಒಕ್ಕೂಟ ಎರಡ್ನೂರ ಮೂವತ್ನಾಲ್ಕು ಸದಸ್ಯರನ್ನ ಹೊಂದಿದೆ. ಇನ್ನು ಎರಡ್ನೂರ ನಲವತ್ತು ಸದಸ್ಯರ ಬಲದ ರಾಜ್ಯಸಭೆಯಲ್ಲಿ ಬಿಜೆಪಿ ನೂರ ಮೂವತ್ತು ಸದಸ್ಯರನ್ನ ಹೊಂದಿದೆ. ನಾಮನಿರ್ದೇಶಿತ ಸದಸ್ಯರು ಎನ್ಡಿಎ ಬಹುತೇಕ ಅಭ್ಯರ್ಥಿ ಎನ್ಡಿಎ ಅಭ್ಯರ್ಥಿ ಬೆಂಬಲಿಸಲಿದ್ದಾರೆ ಹೀಗೆಂದು ಹೇಳಲಾಗುತ್ತದೆ. ಇಂಡಿಯಾ ಒಕ್ಕೂಟ ಮೇಲ್ಮನೆಯಲ್ಲಿ ಎಪ್ಪತ್ತೊಂಬತ್ತು ಸದಸ್ಯರ ಬೆಂಬಲವನ್ನ ಹೊಂದಿದೆ. ಪರಿಣಾಮ ಸಂಸತ್ತಿನಲ್ಲಿ ಎನ್ಡಿಎ ನಾಲ್ಕುನೂರ ಇಪ್ಪತ್ಮೂರು ಮತ್ತು ಇಂಡಿಯಾ ಒಕ್ಕೂಟ ಮುನ್ನೂರ ಹದಿಮೂರು ಸದಸ್ಯರನ್ನ ಹೊಂದಿದೆ. ಸಂವಿಧಾನದ ಪರಿಚ್ಛೇದ ಅರವತ್ತೆಂಟು ಎರಡರ ಪ್ರಕಾರ ಮರಣ, ರಾಜೀನಾಮೆ ಅಥವಾ ತೆಗೆದುಹಾಕುವಿಕೆ ಅಥವಾ ಇನ್ಯಾವುದೇ ಕಾರಣದಿಂದ ಉಪರಾಷ್ಟ್ರಪತಿ ಸ್ಥಾನ ತೆರವಾದ ನಂತರ ಆದಷ್ಟು ಬೇಗ ಚುನಾವಣೆ ನಡೆಸಬೇಕು ಎಂದು ಹೇಳುತ್ತದೆ. ಒಟ್ಟಿನಲ್ಲಿ ಸೋಲು ಗೆಲುವು ಏನಾದರೂ ಸರಿ, ನಾವು ಚುನಾವಣೆ ಎದುರಿಸಬೇಕು ಎಂದು ಪಣ ತೊಟ್ಟಿರುವ ಇಂಡಿಯಾ ಒಕ್ಕೂಟ ಇದೀಗ ಚುನಾವಣೆಗೆ ಸಿದ್ಧತೆ ನಡೆಸಿದ್ದು, ಕ್ಯಾಂಡಿಡೇಟ್ ಯಾರು ಎನ್ನುವ ಕುತೂಹಲ ಮನೆ ಮಾಡಿದೆ. ಇತ್ತ ಎನ್ಡಿಎ ಕೂಡ ಉಪರಾಷ್ಟ್ರಪತಿ ನೇಮಕಕ್ಕೆ ಸರ್ಕಸ್ ನಡೆಸಿದೆ. ಚುನಾವಣೆಯ ಬಳಿಕ ಯಾರಾಗ್ತಾರೆ ಈ ದೇಶದ ಉಪರಾಷ್ಟ್ರಪತಿ ಎನ್ನುವುದು ತಿಳಿದು ಬರಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.